ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ಭೂತಕಾಲ, ವರ್ತಮಾನ ಹಾಗೆ ಭವಿಷ್ಯತ್ ಕಾಲ ಇದೆಲ್ಲದರ ಬಗ್ಗೆ ನಿಖರವಾದ ಮಾಹಿತಿಯನ್ನು ನೀಡುವ ಪಂಡಿತ dinesh guruji ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಓಕೆ, ಇನ್ನು ವೀಕ್ಷಕರೇ, ಇದೇ ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕಿಂದ jyotishya ಶಾಸ್ತ್ರದ ಕ್ಲಾಸಸ್ ಶುರು ಆಗ್ತದೆ. ಕೇವಲ ಹದಿನೈದು ದಿನದಲ್ಲಿ ನೀವು jyotishya ಶಾಸ್ತ್ರ ಜ್ಯೋತಿಷ್ಯವನ್ನ ಕಲಿಬೋದು. ಹಾಗೆ ನಿಮಗಿದೆ ನಮಗೆ ಅಲ್ಲಿಗೆ ಬರೋಕ್ಕಾಗಲ್ಲ, ಇಲ್ಲಿಗೆ ಬರೋಕ್ಕಾಗಲ್ಲ ಅಂತ ಅನ್ಕೋತಾ ಇದ್ದೀರಾ, ಖಂಡಿತ ಎಲ್ಲಿಗೂ ಬರೋ ಅವಶ್ಯಕತೆ ಇಲ್ಲ. ನೀವು ಮನೆಯಲ್ಲೇ ಕೂತು ಆನ್ಲೈನಲ್ಲಿ ನಿಮ್ಮ ಮೊಬೈಲಲ್ಲಿ ಒಂದು ಆ್ಯಪ್, ಝೂಮ್ ಆ್ಯಪ್ ಮೂಲಕ ನೀವು jyotishya ಶಾಸ್ತ್ರದ ಕ್ಲಾಸಸ್ಸನ್ನು ಕಲಿಬೋದು. ಅದು ಕೂಡ ಹೆಚ್ಚಿನ ಮೊತ್ತ ಏನೂ ಅಲ್ಲ, ಕೇವಲ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನೀವು ನಿಮ್ಮ ಜೀವನದಲ್ಲಿ ಮುಂದೆ ಏನಾಗುತ್ತೆ ಅದಕ್ಕೆ ಅನ್ನೋ ಪ್ರಶ್ನೆಗಳಿಗೆ ಸೊ ನೀವೇ ಉತ್ತರವನ್ನು ಕಂಡುಕೊಳ್ಬೋದು. ನೀವು ಮಾತ್ರ ಅಲ್ಲ, ಇಡೀ ನಿಮ್ಮ ಕುಟುಂಬ ಸಮೇತದಲ್ಲಿ ನೀವು ಈ ಕ್ಲಾಸಸ್ಸನ್ನು ಕಲಿಬೋದು. ಸೊ ಹಾಗೆ ನಿಮಗೆ ಇನ್ನೂ ಡೌಟ್ಸ್ ಇರುತ್ತೆ, ಭಯ ಇರುತ್ತೆ, ಸೇರೋದಾ ಬೇಡವೋ ಈ ರೀತಿಯಲ್ಲಿ. ಸೊ ಅದಕ್ಕೆ ಒಂದು ಕ್ಲಾರಿಟಿ ಅನ್ನೋಕೆ ಅಂತಲೇ ಇಪ್ಪತ್ತೊಂದನೇ ತಾರೀಕು ಒಂದು ಫ್ರೀ ಕ್ಲಾಸಸ್ ಕೂಡ ಗುರುಜಿ ಅವರು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಆ ಕ್ಲಾಸ್ಗೂ ಕೂಡ ನೀವು ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕ್ಲಾಸಸ್ಸಿಗೆ ಜಾಯ್ನ್ ಆಗಿ. ಆ class one and half hour to two hour class ಇರುತ್ತೆ. ಅಟೆಂಡ್ ಮಾಡಿ ನಿಮಗೆ ಅಲ್ಲಿ ಏನೆಲ್ಲ ಪ್ರಶ್ನೆ ಇರುತ್ತೆ ಆ ಪ್ರಶ್ನೆಗೆ ಸ್ವತಃ ಗುರೂಜಿಯವರೇ ನಿಮಗೆ ಉತ್ತರ ಕೊಡ್ತಾರೆ, ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಆಮೇಲೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಕ್ಲಾಸಸ್ಗೆ ಜಾಯ್ನ್ ಆಗ್ಬೋದು. ಇನ್ನು ಇವತ್ತಿನ ವಿಚಾರದ ಬಗ್ಗೆ ಒಂದು ಮಾತಾಡ್ತಾ ಹೋಗೋದಾದ್ರೆ ಗುರುಜಿ, ಈಗ jyotishya ಶಾಸ್ತ್ರದಲ್ಲಿ ಅದೃಷ್ಟ ಮತ್ತೆ ಟೈಮ್ ಹೇಗಿದೆ ಅಂತ ತಿಳ್ಕೊಳಕ್ ಸಾಧ್ಯನಾ ಆಗುತ್ತಾ?
ಕಾಲ ನಿರ್ಣಯ ಅಂತ jyotishya ಶಾಸ್ತ್ರದಲ್ಲಿ ಹೇಳ್ತಾರೆ. ಕಾಲ ನಿರ್ಣಯ, ಡಿಸಿಷನ್ ಅಂತ ಬರುತ್ತೆ.
ಹ್ಮ್ ಹ್ಮ್
ಈಗ ಹತ್ತನೇ ಕ್ಲಾಸು ನಾವು ಮಾಡಬೇಕು ಅಂತಂದರೆ ಆ ವಯಸ್ಸಿಗೆ ತಕ್ಕನಾಗೆ ಹತ್ತನೇ ಕ್ಲಾಸ್ ಬರಬೇಕು ನಮಗೆ. ಒಂಚೂರು ಹಿಂದೆ ಮುಂದೆ ಆಗ್ಬೋದು ಅಷ್ಟೇ, ಫೇಲ್ ಆದ್ರೂ ಅಥವಾ ಒಂದು ವರ್ಷ ಮುಂದೆ ಕೊಟ್ಟಿದ್ದರೆ ಅಥವಾ ಒಂದು ವರ್ಷ ಹಿಂದೆ ಕೊಟ್ಟಿದ್ರೆ ಆಗುತ್ತೆ. ಎಲ್ಲವೂ ಅಷ್ಟೇ. ಒಂದು ಡಿಗ್ರಿ ಮಾಡಬೇಕಾದ್ರೆ ಇಷ್ಟೇ ವರ್ಷ ವರ್ಷದಲ್ಲಿ ವಯಸ್ಸಲ್ಲಿ ಮುಗಿಸ್ಕೋಬೇಕು ನಾವು. ಜನರಲಿ ನಾವು ಮಾಡ್ತಕ್ಕಂಥ ಎಲ್ಲ ಕಾರ್ಯಗಳು ನಮ್ಮ ವಯಸ್ಸಿನ ಅನುಗುಣವಾಗಿ ಬರ್ತಕ್ಕಂಥದ್ದು ಒಂದು ಸಪ್ರೇಟು ವಾಸ್ತವವಾಗಿದ್ದರೆ, ಎರಡನೇ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ನಮ್ಮ ಜಾತಕದಲ್ಲಿ ಬರ್ತಕ್ಕಂಥ ಒಂದು ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಅದೃಷ್ಟ ಅಥವಾ ಸಮಯ ಅಂತ ಹೇಳ್ಬೋದು. ಜ್ಯೋತಿಷ್ಯದಲ್ಲಿ ಏನು ನಮಗೆ ಪರಿಹಾರ ಅಂತ ನಾವು ನೋಡಿದಾಗ ನಮ್ಮ ಒಳ್ಳೆ ಟೈಮ್ ಕೆಟ್ಟ ಟೈಮ್ ನೋಡ್ಕೊಳ್ತಕ್ಕಂಥದ್ದೇ ಒಂದು ಒಳ್ಳೆ ಪರಿಹಾರ. ತುಂಬ ಕಮ್ಮಿ ಜನಕ್ಕೆ ಅದೃಷ್ಟ ಇರೋದು ಇದನ್ನು ಕಲಿಯೋಕ್ಕೆ, ಎಲ್ಲರಿಗೂ ಇಲ್ಲ.
ಹ್ಮ್
ಎಷ್ಟೋ ಜನ ಮಹಿಳೆಯರು ಇದು ಪ್ರೋಗ್ರಾಮ್ ನೋಡ್ತಾ ಇರೋರಿಗೆಲ್ಲ ದುಡ್ಡಿನ ಕೊರತೆನೇ ಇಲ್ಲ, ಅದೃಷ್ಟದ ಕೊರತೆ ಇದೆ ಅಂತ ಹೇಳ್ಕೊಳ್ತೀನಿ. ಯಾಕೆಂದರೆ ಅವರ ಹಸ್ಬೆಂಡ್ ಚೆನ್ನಾಗಿರ್ಬೋದು, ಅವ್ರು ಚೆನ್ನಾಗಿರ್ಬೋದು, ಮನೆ ಚೆನ್ನಾಗಿರ್ಬೋದು, ಮಕ್ಕಳಲ್ಲಿ ಏನೋ ಒಂದು ಸ್ವಲ್ಪ ಕೊರತೆ ಇರುತ್ತೆ, ಓದ್ತಾ ಇಲ್ಲ, ಮಾಡ್ತಾ ಇಲ್ಲ, ಅಥವಾ ಏನೋ ಅಡಿಕ್ಷನ್ಗೆ ಬಂದುಬಿಟ್ಟಿದ್ದಾರೆ. ಅದು ಸರೋಗುತ್ತೋ ಇಲ್ವೋ ಅನ್ನೋ ಒಂದು ಕ್ವಶನ್ ಮಾರ್ಕಲ್ಲಿ ಏನು ಮಾಡ್ತಾ ಇರ್ತಾರೆ, ಎಲ್ಲ ಓಡೋಗಿ ಪೂಜೆ ಒಂದು ಮಾಡಿಸ್ಬಿಡ್ತಾರೆ.
ಹ್ಮ್
ಪೂಜೆ ಮನಸ್ಸಿಗೆ ಖಂಡಿತ ನೆಮ್ಮದಿಯನ್ನು ಕೊಡುತ್ತೆ, ಅಂದರೆ ವೈಯಕ್ತಿಕವಾಗಿ ನೆಮ್ಮದಿ. ಮಗನಿಗೋಸ್ಕರ ತಾಯಿ ಪೂಜೆ ಮಾಡೋದು ಇಬ್ರಿಗೂ ನೆಮ್ಮದಿ ಇರಲ್ಲ. ಮಗನಿಗೋಸ್ಕರ ಮಗನೇ ಪೂಜೆ ಮಾಡಿದ್ರೆ ಏನೋ ಒಂದು ಸಮಸ್ಯೆಗೆ ನೆಮ್ಮದಿ ಸಿಗುತ್ತೆ. ಆದರೆ ತಾಯಿ ಪೂಜೆ ಮಾಡೋದು ಅಥವಾ ಗಂಡನಿಗೋಸ್ಕರ ಹೆಂಡತಿ ಪೂಜೆ ಮಾಡೋದು ಅದು ಯಾವುದೂ ವರ್ಕ್ ಆಗಲ್ಲ.
ವರ್ಕ್ ಆಗಲ್ಲ.
ವರ್ಕ್ ಹೆಂಗಾಗ್ಬಿಡುತ್ತೆ? ಒಬ್ಬ ಕಳ್ಳ ಅವನಿಗೆ ಮಾಡೋ ಕೆಲಸ ಕಚಡ ಕೆಲಸ ಮಾಡ್ತಾನೆ ಇರ್ತಾನೆ, ಅವ್ರ ಹೆಂಡತಿ ಪೂಜೆ ಮಾಡ್ತಾಯಿದ್ರೆ ದೇವ್ರಿಗೆ ಮೆಚ್ಕೊಂಡ್ಬಿಡ್ತಾನ?
ಇಲ್ಲ, ಹೌದು.
ಇದು ಒಂದು ಸಿಂಪಲ್ ಕಾನ್ಸೆಪ್ಟು.
ಹಾ,
ಈಗ ಪೊಲೀಸವರು ಗಂಡನ್ನ ಕಳ್ಳ ಅಂತ ಹೇಳ್ಕೊಂಡು ಹೋಗ್ತಾಯಿದ್ರೆ ಹೆಂಡತಿ ಒಳ್ಳೊಳ್ಳು ಬಿಟ್ಬಿಡೋಣ ಅಂತಾರ?
ಇಲ್ಲ.
ಅಲ್ಲ, ಕಾನ್ಸೆಪ್ಟ್, ಸಿಂಪಲ್ ಕಾನ್ಸೆಪ್ಟು.
ಹೌದು ಹೌದು. ಹಾ.
ದೇವರು ಅದೇ ಕಾನ್ಸೆಪ್ಟಲ್ಲೇ ಇರೋದು. ಅವ್ನು ಮಾಡಿದ್ದು ಅವನಿಗಷ್ಟೇ.
ಹ್ಮ್
ಬಟ್ ಇವತ್ತಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ, ಗಂಡಸರಿಗೆ ಇನ್ಸ್ಟೆಂಟ್ ರಿಸಲ್ಟ್ ಬೇಕು. ತುಂಬ ಜನ ನೋಡಿದ್ದೀನಿ, ಇನ್ಸ್ಟೆಂಟ್ ರಿಸಲ್ಟ್ ಬೇಕು. ಆ ಇನ್ಸ್ಟೆಂಟ್ ರಿಸಲ್ಟ್ ಜ್ಯೋತಿಷದಲ್ಲಿದೆ. ನಮ್ಮಲ್ಲಿ ಒಂದು ಆಶ್ಚರ್ಯ ಏನು ಗೊತ್ತಾ, ನಾ ಇದುವರೆಗೂ ನೋಡಿರೋದ್ರಲ್ಲಿ ಅರವತ್ತೈದು ಸಾವಿರ ವಿದ್ ವಿದ್ಯಾರ್ಥಿಗಳಲ್ಲಿ sixty to seven seventy percent ಜೆಂಟ್ಸೇ ಬಂದಿರೋದು ಕಲಿಯೋಕ್ಕೆ, ಲೇಡೀಸ್ ಇಲ್ಲ.
ಏನು? ಹ್ಮ್ ಓಕೆ. ಹಾ,
ನನಗೆ ಆಶ್ಚರ್ಯ ಆಯ್ತು ಅವಾಗ. ನಾನು ಮಹಿಳೆಯರು ಜಾಸ್ತಿ ನೋಡ್ತಾರೆ, ಟಿ ವಿನ ಮಹಿಳೆಯರು ನೋಡ್ತಾರೆ, ಮತ್ತು ಇದು ಹೆಚ್ಚಾಗಿ ಜ್ಯೋತಿಷ್ಯನ ಫಾಲೋ ಮಾಡ್ತಾರೆ ಅಂತ ನಾನು ಒಂದು ಭಾಳ ಒಂದು ಒಂದು ಕಾನ್ಫಿಡೆನ್ಸಲ್ಲಿದ್ದೆ.
ಅನ್ಕೊಂಡಿದ್ರಿ. ಹಾ.
ನಾವು ಬಂದಿರೋರ್ದೆಲ್ಲ ಒಂದು ಹೆಸರು ಅದೆಲ್ಲ ಲೆಕ್ಕಾಚಾರ ನೋಡಿದ್ರೆ ತರ್ಟಿ ಪರ್ಸೆಂಟ್ ಅಷ್ಟೇ ಫಿಮೇಲ್ಸ್. ಇನ್ನೇನಪ್ಪ ಇದು ಇಷ್ಟೊಂದು ನೋಡಿದ್ರೆ ದೇವಸ್ಥಾನದಲ್ಲಿ ತುಂಬಿರ್ತಾರೆ, ಜ್ಯೋತಿಷ್ಯ ಹತ್ರ ತುಂಬಿರ್ತಾರೆ ಅಂತಂದರೆ ಒಂದು ಗೊತ್ತಾಯಿತು, ಇವರೆಲ್ಲವೂ ಕೂಡ ಪರಿಹಾರದಿಂದ ಬಿದ್ದಿದ್ದಾರೆ, ಕಾಂಪೌಂಡ್ರಿಂದ ಬಿದ್ದಿದ್ದಾರೆ.
ಹ್ಮ್
ಗಂಡಸರು ಕಾಂಪೌಂಡ್ರಿಂದ ಹೋಗಿರೋದು ಭಾಳ ಕಮ್ಮಿ ನೋಡಿದ್ದೀನಿ, ತುಂಬ ಕಮ್ಮಿ.
ಕಡಿಮೆ.
ಮಹಿಳೆಯರು ಪಿತ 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 ಅಂತ ಇರ್ತಾರೆ, ಅವ್ರಿಗೆ ಇನ್ಸ್ಟೆಂಟ್ ರಿಸಲ್ಟ್, ಇನ್ಸ್ಟೆಂಟ್ ಅಡುಗೆ ಬರುತ್ತಲ್ಲ, ಇವತ್ತೇನು ದೋಸೆ ಇಡ್ಲಿ ಅರ್ಜೆಂಟ್ ಇನ್ಸ್ಟೆಂಟು, ಅದಾರು ಕರೆಕ್ಟಾಗಿ ಬರುತ್ತೆ ಇನ್ಸ್ಟೆಂಟಾಗಿ. ಕರ್ಮ ಇನ್ಸ್ಟೆಂಟಾಗಿ ಬರಲ್ಲ, ಅಂದ್ಕೊಂಡಿರೋ ಕರ್ಮ ನಾನು ಹೇಳ್ತಾ ಇರೋದು. ಇದನ್ನು ನಾವು ತಿಳ್ಕೊಬೇಕು ಅಂದರೆ ಕಲ್ತ್ಕೊಂಡು ಯಾವುದು ಒಳ್ಳೆ ಟೈಮ್ ಅಂತ ಒಂದು ತಿಳ್ಕೊಬೋದು. ಜ್ಯೋತಿಷ್ಯ ಕಲಿಯೋದ್ರಿಂದ ಅದ್ ಅದೃಷ್ಟ ಅದೊಂದು.
ಹ್ಮ್
ಎರಡನೇದು, ಒಳ್ಳೆ ಟೈಮ್ ಇದ್ದಾಗ ಅದನ್ನು ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಪರಿಹಾರ ಜಾಸ್ತಿ ಇದೆ ನಮಗೆ. ನಮ್ಮ ಕಾಂಬಿನೇಷನಲ್ಲಿ ಸಬ್ಲಾಡಲ್ಲಿ ಒಂದು ಸೀಕ್ರೆಟ್ಸ್ ಇರುತ್ತೆ, ಸಬ್ಲಾಡು ನಕ್ಷತ್ರದಲ್ಲಿ ಸೀಕ್ರೆಟ್ಸ್ ಇರುತ್ತೆ. ಆ ಸೀಕ್ರೆಟ್ಸ್ ಯಾರು ತಿಳ್ಕೊಬೇಕು.
ಹ್ಮ್
ಜನ ಹೆಂಗೆ ತಿಳ್ಕೊಳ್ತಾರೆ ಅಂದರೆ ಕೆಲವೊಂದು ಸತಿ ಒಂದು ಹತ್ತು ಪರ್ಸೆಂಟ್ ಅವರು ಜ್ಯೋತಿಷ್ಯ ನನಗೆ ಅರ್ಥ ಆಗಲ್ಲ, ಬರಲ್ಲ ಅಂತ ಇರ್ತಾರೆ. ಅಯ್ಯೋ ಮರಾಯ, ಅರ್ಥ ಆಗಿಲ್ಲದೆ ಹೋಗಲಿ, ನಿನಗೆ ಯಾವ ಗ್ರಹ ಅದೃಷ್ಟ ಕೊಡುತ್ತೆ, ಯಾವ ಗ್ರಹ ದುರದೃಷ್ಟ ಕೊಡುತ್ತೆ, ಯಾವ್ಯಾವ ಟೈಮಲ್ಲಿ ಏನೇನು ದಾನ ಮಾಡಬೇಕು ಅದೆಲ್ಲ ಇರುತ್ತೆ. ಈಗ ನನಗೆ ಎರಡು ಸಾವಿರದ ಇಪ್ಪತ್ತೇಳು ಮಾರ್ಚ್ ಏಪ್ರಿಲಲ್ಲಿ ನನಗೆ ಬೈಕಿಂದ ಬಿದ್ದು ಗಾ ಗಾಯ ಆಗುತ್ತೆ.
ಹ್ಞೂ
ಆ ಗಾಯ ನನಗೆ ಔಷಧಿ ಹಚ್ಚಿದ್ರೆ ವಾಸಿ ಆಗುತ್ತೆ ಅಂತ ಇರುತ್ತೆ. ಒಂದು ಸಿಂಪಲಾಗಿ ಕೇ ಹೇಳ್ತೀನಿ ಎಲ್ಲರಿಗೂ ಅರ್ಥ ಮಾಡ್ಕೊಳ್ಳೋಕ್ಕೆ.
ಓಕೆ.
ಸೊ ನಾನು jyotishya ನೋಡ್ಬಿಟ್ಟು ಆ ಮಂಡಿಗೆ ಇವತ್ತೇ ನಾನು ಹಚ್ತಾ ಇರ್ತೀನಿ, ಬರಬಾರ್ದು ಗಾಯ ಅಂತ. ಆಗತ್ತಾ ಅದು?
ಇಲ್ಲ,
ಅದೇ ಎಲ್ಲರೂ ಇರೋದು. ನಾನು ಇನ್ನೊಂದು ಸತಿ ಹೇಳ್ತೀನಿ, ಅರ್ಥ ಆಗಿಲ್ಲ ತುಂಬ ಜನಕ್ಕೆ. ಎರಡು ಸಾವಿರದ ಇಪ್ಪತ್ತೇಳು ಮಾರ್ಚಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದಮೇಲೆ ಕಾಲಿಗೆ ಏಟು ಬೀಳುತ್ತೆ. ಕಾಲಿಗೆ ಏಟು ಬಿದ್ದಾದಮೇಲೆ ಹಾಸ್ಪಿಟ್ಲಿಗೆ ಹೋಗ್ತೀವಿ. ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಪಡ್ಕೊಂಡು ಸರಿ ಹೋಗ್ತೀವಿ. ಅಂದರೆ ಸಮಸ್ಯೆ ಇದೆ ಅಲ್ಲಿ. ಸಮಸ್ಯೆ ಬಂದಾಗ ಅಲ್ಲಿ ನಾವು ಪರಿಹಾರ ಮಾಡಿ ಇದೆಯೋ ಇಲ್ವೋ, ಆಗುತ್ತೋ ಇಲ್ವೋ ಅದನ್ನು ಡಾಕ್ಟ್ರ್ ಹೇಳ್ತಾರೆ. ನೋಡಪ್ಪ, ಇದು ಕಾಲು ಹೋಯ್ತು, ಇನ್ನು ಕಾಲಿಲ್ಲ, ಇನ್ನು ಇರೋ ಕಾಲಲ್ಲಿ ಮೇಂಟೈನ್ ಮಾಡುವಂಥ ಅದೊಂದು ಪರಿಹಾರ.
ಹ್ಞೂ
ಇಲ್ಲ ಏನೂ ಆಗಿಲ್ಲ ರೀ, ಸುಮ್ಮನೆ ಬಿದ್ದಾಗ ಒಂದು ಸ್ವಲ್ಪ ಅನ್ಕಾನ್ಷಿಯಸ್ ಆಗಿದ್ದರೆ ಏನೋ ಜ್ಞಾನ ಹೋಗಿದೆ ಅಷ್ಟೇ, ಜ್ಞಾನ ಬಂದಮೇಲೆ ಎಲ್ಲ ಚೆನ್ನಾಗಿ, ಜ್ಞಾನ ಬಂದಮೇಲೆ ನೋಡಪ್ಪ ಎಲ್ಲ ಚೆನ್ನಾಗಿದೆ ಅಂತ, ಅದು ಪರಿಹಾರ. ಈಗ ಮುಂದೆ ಆಗ್ತಕ್ಕಂಥ ವಿಚಾರನ ಇವಾಗಲೇ ನಾವು ಆ ಕಾಲಿಗೆ ನಾವು ಆಯಿಂಟ್ಮೆಂಟ್ ಹಚ್ತಾ ಇದ್ದರೆ ಅದು ಪರಿಹಾರ ಆಗುತ್ತಾ?
ಆಗಲ್ಲ ಅಲ್ಲ.
ಪ್ರಾಬ್ಲಮ್ ಆದಮೇಲೆ ಅದು ಹೋಗುತ್ತೋ ಇಲ್ವೋ ಅಂತ ಹೇಳಿ ಅಪ್ಲೈ ಮಾಡೋದೇ ಅಸ್ಟ್ರಾಲಜಿ.
ಹ್ಞೂ
ಪ್ರಾಬ್ಲಮ್ ಬರೋಕ್ಕಿಂತ ಮುಂಚೆ, ಓ ಮುಂದಿನ ದಶದಲ್ಲಿ ಹಿಂಗಿದೆ, ಓಕೆ ಎಂಟಿದೆ, ಆರಿದೆ, ಹನ್ನೆರಡನೇ ಮನೆ ಇದೆ, ಅದಕ್ಕೆ ನಾನು ಸರಿ ಮಾಡಿಬಿಡ್ತೀನಿ ಅಂತ ತಗೊಳ್ತಕ್ಕಂಥ ವಿಚಾರದಲ್ಲೇ jyotishya ಸುಳ್ಳಾಗಿದೆ. ಇದ್ರ ಜೊತೆಗೆ ನ್ಯೂಮರಾಲಜಿಯಷ್ಟು ತಲೆ ಕೆಡಿಸ್ಕೊಂಡಿರೋರು ಇನ್ನೊವ್ರ ಜೀವನದಲ್ಲಿ ಇನ್ನೊಬ್ಬರಿಲ್ಲ. ಇರೋ ಒಂಬತ್ತು ನಂಬರಲ್ಲಿ ತಲೆ ಕೆಡಿಸ್ಕೊಂಡಿರೋದು ಹೈಯೆಸ್ಟ್ ನ್ಯೂಮರಾಲಜಿನೇ. ಒಂಬತ್ತು ನಂಬರ್ನ ನಾವು ನೂರ ನಲ್ವತ್ತು ಕೋಟಿಗೆ ಡಿವೈಡ್ ಮಾಡಿದ್ರೆ ಒಂಬತ್ತು ನಂಬರು ಇರೋದೇ ಒಂಬತ್ತು, ಹದಿನೈದು ಕೋಟಿ ಜನ ಒಂದೇ ಸಂಖ್ಯೆಯಲ್ಲಿ ಬರ್ತಾರೆ.
ಹ್ಞೂ ಹ್ಞೂ
ಹೆಚ್ಚು ಕಮ್ಮಿ ಹದಿನೈದು ಕೋಟಿ. ಹದಿನೈದು ಕೋಟಿ ಅಂದರೆ ಮೂರು ರಾಜ್ಯಗಳು, ಮೂರು ರಾಜ್ಯಗಳು. ಬೇಕಾದ್ರೆ ಒಂಬತ್ತು ಕೋಟಿ ಅಂದರೆ ಹೆಚ್ಚು ಕಮ್ಮಿ ಮೂರು ರಾಜ್ಯ ಆರಾಮಾಗಿ ಬರುತ್ತೆ.
ಹೌದು.
ಮೂರು ರಾಜ್ಯ, ಮೂರು ರಾಜ್ಯದ ಜನ ಒಂದು ನಂಬರಲ್ಲಿ ಬಿಟ್ಟಿರ್ತಾರೆ. ಸೀರೀಸ್ ಒಂದನೇ ತಾರೀಕು, ಹತ್ತನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತೆಂಟು ಅಥವಾ ಎರಡನೇ ತಾರೀಕು ಹನ್ನೊಂದು. ಸೊ ಇದು ಎರಡನೇ ಅತಿ ದೊಡ್ಡ ಜ್ಯೋತಿಷದಲ್ಲಿರ್ತಕ್ಕಂಥ ಒಂದು ದುರಂತ, ಸಂಖ್ಯಾಶಾಸ್ತ್ರನ ನಂಬೋದು. ಈ ತಿಂಗಳು ನಾಲ್ಕನೇ ತಾರೀಕು ಸರಿ ಇಲ್ಲ, ಎರಡನೇ ತಾರೀಕು ಅವ್ರು ಹುಟ್ಟಿದವ್ರಿಗೆ ಈ ವರ್ಷ ಸರಿ ಇಲ್ಲ ಅನ್ನೋರಿಗೆ ಯಾರಿಗೆ ನಾವು ಹೇಳ್ತಾ ಹೋಗ್ತೀವಿ, ನೀವು ಆ ಡೇಟಲ್ಲಿ ಹುಟ್ಟಿದರೆ ನಿಮಗೆ ಸಮಸ್ಯೆ ಇದು ಬಂದಿರುತ್ತೆ, ಆ ಟೈಮಲ್ಲಿ ಅದು ಅಪ್ಲೈ ಮಾಡ್ಕೊಂಡ್ಬಿಡ್ತೀರ. ನಿಮ್ಮ ಪಕ್ಕದ ಮನೆಯವನು ಅದೇ ಡೇಟಲ್ಲೇ ಇರ್ತಾನೆ, ಅವನು ಅವತ್ತು ಆ ಅವನ ಪಕ್ಕದ ಮನೆ ಅವನೇ ಇರ್ತಾನೆ, ಅವನು ನೋಡ್ತಾನೆ, ಅಯ್ಯೋ ಅಂತಾನೆ. ನೋಡಿ ಎಷ್ಟು ಚೆನ್ನಾಗಿ ವಾಹಿನಿಲಿ ಎಷ್ಟು ಎಂತೆಂಥ ವಿಚಿತ್ರ ನಡೆಯುತ್ತೆ ಅಂತಂದರೆ, ನಾನಿವಾಗ ಹೇಳ್ತಾ ಇದ್ದೀನಿ ಅಂದರೆ ಇವತ್ತು ಕಮ್ಮಿ ಅಂದರೆ ಎಷ್ಟೋ ಸಾವಿರ ಮನೆಗಳಲ್ಲಿ ನಾನು ನೋಡ್ತಾ ಇರ್ತಾರೆ. ಇವಾಗ ಈ ವರ್ಷ ಎರಡನೇ ತಾರೀಕು ಅವ್ರಿಗೆ ಸರಿ ಇಲ್ಲ, ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತಕ್ಕೆ ಸರಿ ಇಲ್ಲ ಅಂತ ಹೇಳ್ಬಿಟ್ರೆ ಅವನೇನೋ ಪಾಪ ಕೆಲಸ ಕಳ್ಕೊಂಡಿರ್ತಾನೊಬ್ಬ, ಅಥವಾ ಏನೋ ಆಕ್ಸಿಡೆಂಟ್ ಮಾಡ್ಕೊಂಡಿರ್ತಾನೆ, ಅಥವಾ ಜಾಬ್ ಲಾಸ್ ಆಗಿರುತ್ತೆ, ಇದು ಒಂದು ಏನೋ ಮದುವೆಯಲ್ಲಿ ಪ್ರಾಬ್ಲಮ್ ಆಗಿರುತ್ತೆ, ಹಾಂ ಕರೆಕ್ಟ್ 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 ಅಂದಿರ್ತಾನೆ.
ಅದೇ ಡೇಟಲ್ಲಿ ಇನ್ನೊಬ್ಬ ಹುಟ್ಟಿರ್ತಾನೆ, ಅವನು ನನ್ನ ನೋಡ್ತಾ ಇರ್ತಾನೆ. ನೋಡ್ಬಿಟ್ಟು ಈ ವರ್ಷನ ಲಾಸ್ಟ್ ಇಯರೆಲ್ಲ ಸ್ಟ್ರಗಲ್ ಮಾಡ್ತಾಯಿದ್ದೆ, ಈ ವರ್ಷ ಸ್ಟಾರ್ಟಿಂಗಲ್ಲೇ ಕೆಲಸ ಸಿಕ್ತು, ಸೈಟ್ಗೆ ಲೋನ್ ಅಪ್ಲೈ ಮಾಡಿದೆ, ಒಂದು ಹೊಸ ಬೈಕ್ ತಗೊಂಡೆ, ವಾಚ್ದು ಆಸೆ ಇತ್ತು, ಕ್ರೇಜ್ ಇತ್ತು, ಇಪ್ಪತ್ತೈದು ಸಾವಿರದ ವಾಚು, ಒಂದು ಐಫೋನ್ದು ಆಸೆ ಇತ್ತು, ತಗೊಂಡೆ. ಇವನು ಯಾವನೋ ಬೊಗಳೆ ಬಿಡ್ತಾವನೆ, ಎರಡನೇ ತಾರೀಕು ಹುಟ್ಟಿದವನಿಗೆ ಸರಿ ಇಲ್ಲ ಈ ವರ್ಷ ಅಂತ ಇನ್ನೊಬ್ಬ ಹಂಗೆ ಅನ್ಕೋತಾನೆ. ಮೂರನೇವನಿಗೆ ಈ ಕಡೆ ಒಳ್ಳೆಯದೂ ಇಲ್ಲ, ಆ ಕಡೆ ಕೆಟ್ಟದೂ ಇಲ್ಲ. ಏನು ಹೇಳ್ತಾನೆ ಕೆಟ್ಟದು ಅಂತ? ಆ ಕಡೆ ಒಳ್ಳೇದಾರು ಆಗಿದೆಯಾ ಹೋಗಲಿ, ಆಯಿತು, ಕೆಟ್ಟದಾಗಿಲ್ಲ, ಒಟ್ಟಿನಲ್ಲಿ ಒಳ್ಳೇದಾರು ಆಗಿದೆ, ಅದೂ ಆಗಿಲ್ಲ.
ಹ್ಮ್
ಈ ಥರ ಬಂಡಲ್ ವಿಚಾರ ನೋಡೋದೇ ನಮ್ಮ ಈ ನ್ಯೂಮರಾಲಜಿ ಹಿಂದೆ ಬಿದ್ದಿರ್ತಕ್ಕಂಥವ್ರು. ನ್ಯೂಮರಾಲಜಿಯಷ್ಟು ಗಲೀಜು ಗಲೀಜು ಮತ್ತು ಅದರಿಂದ ಹೋಗ್ತಕ್ಕಂಥ ಜನ ಇನ್ನೂ ವರ್ಸ್ಟ್ ಅಂತ ಹೇಳ್ಬೋದು. ಯಾಕೆಂದರೆ ನಂಬರ್ಸಲ್ಲಿ ಏನೂ ಬದಲಾವಣೆ ಆಗಲ್ಲ. ನಾನು ನ್ಯೂಮರಾಲಜಿ ಮಾಡ್ತೀನಿ, ಸುಮ್ಮನೆ ನಮ್ಮ ಮನಸ್ಸಿಗೆ ಕೆಲವು ಕ್ಯಾರೆಕ್ಟರಿಸ್ಟಿಕ್ಸ್ ಬಗ್ಗೆ ಗೊತ್ತಾಗಕ್ಕಷ್ಟೆ.
ಹ್ಮ್
ಕೆಲವು ಗಾಡಿಗಳಿಗೆ ನಾವು ನಂಬರು ವೈಬ್ರೇಷನ್ಸ್ನ ಸ್ವಲ್ಪ ಮೈಲ್ಡಾಗಿ ಚೇಂಜ್ ಮಾಡೋಕ್ಕಷ್ಟೆ. ಗಾಡಿ number for example zero two four seven eight ಬಂದಿದ್ದರೆ ಅದರಲ್ಲಿ ಮೈಲ್ಡಾಗಿ ಒಂದು ವೈಬ್ರೇಷನ್ ಚೇಂಜ್ ಆಗುತ್ತೆ. ವೈಬ್ರೇಷನ್ ಅಂದರೆ ಏನು? ವೆರಿ ಸಿಂಪಲ್ಲು, ಟ್ರಾಫಿಕ್ ಲೈಟ್ಸ್ ಇದ್ದಂಗೆ ಅಷ್ಟೇ ವೈಬ್ರೇಷನ್ ಅಂದರೆ.
ಹ್ಮ್
ನಾವು ಗಾಡೀಲಿ ಹೋಗ್ತಾ ಇರ್ತೀವಿ, ಅಲ್ಲಿ ರೆಡ್ ನೋಡಿದ ತಕ್ಷಣ ನಾವು ನಿಂತ್ಕೋಬೇಕು ಅಂತ ಒಂದು ಸೈಕಾಲಜಿ ಬರುತ್ತೆ.
ಹ್ಮ್
ಗ್ರೀನ್ ಬಂದರೆ ನಾವು ಹೋಗ್ತಾ ಇರಬೇಕು ಅಂತ ಅರ್ಥ, ಇಷ್ಟೇ ಸೈಕಾಲಜಿ ಅಂದರೆ.
ಹ್ಮ್
ಆ ಕಲರಲ್ಲೇ ನಮ್ಮ ಮೈಂಡ್ ಚೇಂಜ್ ಆಗುತ್ತಲ್ಲ, ಅದೇ ಥರನೇ ನಮ್ಮ ಇಲ್ಲಿ ಕಲರ್ ಥೆರಪಿ ಹಾಕ್ಕೊಂಡಾಗ ಮೈಂಡ್ ಚೇಂಜ್ ಆಗುತ್ತೆ, ನಂಬರ್ಸು ಮೊಬೈಲ್ ತೊಗೊಂಡಾಗ ಮೈಂಡ್ ಚೇಂಜ್ ಆಗುತ್ತೆ, ಪಾಸಿಟಿವಿಟಿ ಬರೋಕ್ಕಷ್ಟೆ. ಅದು ಬಿಟ್ಟರೆ ಈ ನ್ಯೂಮರಾಲಜಿಯಷ್ಟು ದರಿದ್ರ ನಾನು ಈ ಇಂಡಿಯಾದಲ್ಲಿ, ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ನ್ಯೂಮರಾಲಜಿ ಫಾಲೋ ಮಾಡೋರನ್ನ ಅಷ್ಟು ದರಿದ್ರವಾಗಿ ನಾನು ಎಲ್ಲೂ ನೋಡಿಲ್ಲ. ನಂಬರ್ಸಿಂದ ಡೈಲಿ ಏನಾಗುತ್ತೋ ಗೊತ್ತಿಲ್ಲ. ನಂಬರ್ಸಿಂದ ಯಾ ನೀವು ಒಳ್ಳೆ ನಂಬರ್ ದಿವಸನೇ ನೀವು ಇಂಟರ್ವ್ಯೂಗೆ ಹೋಗಿ, ನಿಮ್ಮ ಜಾತಕದಲ್ಲಿ ಇಂಟರ್ವ್ಯೂ ಸಿಗಲ್ಲ ಅಂದರೆ ಸಿಗಲ್ಲ ಅಷ್ಟೇ. ಏ ನಂದು ಮೋಸ್ಟ್ ಲಕ್ಕಿ ಡೇಟಪ್ಪ ಇದು, ಇವತ್ತು ಇಂಟರ್ವ್ಯೂ ಕರೆದವ್ರೆ, ನಾನು ಹೋಗ್ಬಿಟ್ಟು ಪಾಸ್ ಆಗಿಬಿಡ್ತೀನಿ. ಅಲ್ಲೇ ನಿಮಗೆ ನ್ಯೂಮರಾಲಜಿ ಹೋಗ್ತಾ ಹೋಗ್ತಾ ಹಿಂಗೆ ಕಮ್ಮಿ ಆಗ್ತಾ ಬರುತ್ತೆ. ತುಂಬ ಜನ ನಾನು ನೋಡಿದ್ದೀನಿ, ಜ್ಯೋತಿಷ್ಯದ ಆಸೆ ಇರೋರು ಫಸ್ಟ್ ನ್ಯೂಮರಾಲಜಿ ಹೊಟ್ಟೋಗ್ತಾರೆ, ಹಿಂಗೆ ಹೊಟ್ಟೋಗುತ್ತೆ ಗ್ರಾಫ್ ಅವ್ರದ್ದು ಮೇಲಕ್ಕೆ ಮೇಲಕ್ಕೆ ಗ್ರಾಫ್ ಹೋದ್ಮೇಲೆ ಅದನ್ನು ಅಪ್ಲೈ ಮಾಡ್ತಾ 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 ಅವ್ರ ಅದೃಷ್ಟದ ದಿನಗಳೇ ದುರಾದೃಷ್ಟ ಬರ್ತಾ ಇರುತ್ತೆ, ದುರಾದೃಷ್ಟ ದಿನಗಳಲ್ಲೇ ಅದೃಷ್ಟ ಬರ್ತಾ ಇರುತ್ತೆ.
ಹ್ಮ್
ಇಲ್ಲಿ ಎಲ್ಲರೂ they lose hope. ಅದೃಷ್ಟ ದಿನಗಳಲ್ಲೇ ದುರಾದೃಷ್ಟ ನಡೀತಾ ಇರುತ್ತೆ, ದುರಾದೃಷ್ಟ ದಿನಗಳಲ್ಲೇ ಅದೃಷ್ಟ ನಡೀತಾ ಇರುತ್ತೆ. ಇವತ್ತು ಎಂಟನೇ ತಾರೀಕು, ನನಗೆ ಎಂಟು ಒಳ್ಳೇದಲ್ಲ ಅಂತ ಹೇಳೋರೆ, ಆದರೂ ನನಗೆ ಆಫರ್ ಲೆಟರ್ ಬಂತಲ್ಲ ಇವತ್ತು ಎಂಟನೇ ತಾರೀಕು, ಹಾಂ ಏನೋ ಕೆಟ್ಟದಾಗ್ಬೋದೇನೋ, ಬರೀ ನೆಗೆಟಿವ್ ಅದು ಅದು ನೆಗೆಟಿವ್ ಅಂತ ಹೇಳ್ಬಿಟ್ಟಿರುತ್ತಲ್ಲ, ಅದು ನೆಗೆಟಿವ್.
ಹಾ ಹಾ
ಎಂಟನೇ ತಾರೀಕು ಸಡನ್ನಾಗಿ ಅವ್ನು ಬ್ಯಾಂಕ್ ಅಕೌಂಟ್ ನೋಡ್ಕೊಳ್ತಾನೆ, ಕಂಪನಿಯಿಂದ ಇಪ್ಪತ್ತೈದು ಸಾವಿರ ಬೋನಸ್ ಹಾಕೋರು. ಇವತ್ತು ಡೇಟ್ ನೋಡ್ತಾನೆ ಹದಿನೇಳನೇ ತಾರೀಕು, ಡೇಟ್ ಮ್ಯಾಚ್ ಆಗಲ್ಲ ನನಗೆ, ಲಕ್ಕಿ ನಂಬರ್ಸ್ ಒಂದು ಹತ್ತು ಅಂತ. ಇಂಥ ಈ ವಿಚಲಿತವಾಗಿರ್ತಕ್ಕಂಥ ತಲೆ ಕೆಟ್ಟಿರ್ತಕ್ಕಂಥ ಜ್ಯೋತಿಷ್ಯ ಶಾಸ್ತ್ರ ಅಂದರೆ ಅದು ಸಂಖ್ಯಾಶಾಸ್ತ್ರನೇ ಅಂತ ಹೇಳ್ತೀನಿ. ನಾನು ಸಂಖ್ಯಾಶಾಸ್ತ್ರ ಕ್ಲಾಸಸ್ ಇದೆ ನನ್ನ ಹತ್ರ, ಎನ್ಸೈಕ್ಲೋಪೀಡಿಯಾ ಆಫ್ ನ್ಯೂಮರಾಲಜಿ ಅಂತ ಕ್ಲಾಸಸ್ ಮಾಡ್ತೀನಿ, ನಂಬರ್ ಚೇಂಜು ಎಲ್ಲ ಮಾಡ್ತೀನಿ.
ಹ್ಞೂ
ಬಟ್ ಅದನ್ನು ಜಸ್ಟ್ ಎರಡರಿಂದ ಮೂರು ಪರ್ಸೆಂಟ್ ಜೀವನದಲ್ಲಿ ನೂರು ಪರ್ಸೆಂಟ್ ತೊಗೊಂಡ್ರೆ ಎಂಬತ್ತು ಪರ್ಸೆಂಟು jyotishya, ಆ ಎಂಬತ್ತು ಪರ್ಸೆಂಟಲ್ಲಿ ಇಪ್ಪತ್ತು ಪರ್ಸೆಂಟು ನಿಮ್ಮ ಮನಸ್ಥಿತಿ, ಆ ಇಪ್ಪತ್ತು ಪರ್ಸೆಂಟಲ್ಲಿ ಎರಡು ಪರ್ಸೆಂಟ್ರಿಂದ ಒಂದು ಪರ್ಸೆಂಟ್ ಮಾತ್ರ ನ್ಯೂಮರಾಲಜಿ.
ಹ್ಞೂ ಓಕೆ.
ಅದನ್ನು ಅರ್ಥ ಮಾಡ್ಕೊಳ್ದಲೇ ನಂಬರ್ ಚೇಂಜ್ ಮಾಡಿದ ತಕ್ಷಣ ಹಂಗಾಗ್ಬಿಡುತ್ತೆ, ಇದಾಗ್ಬಿಡುತ್ತೆ, ಇದಾಗ್ಬಿಡುತ್ತೆ ಅಂತ ಹೇಳಿ ಜನ ಮರಳೋ ಜಾತ್ರೆ ಮರಳೋ ಅಂತ ಈ ನಂಬರ್ ಮೇಲೆ ಹೊಟ್ಟೋಗ್ತಾ ಇದ್ದೀನಿ.
ಇತ್ತೀಚೆಗೆ ಜಾಸ್ತಿ ಜನ ನ್ಯೂಮರಾಲಜಿ ಬಿಲೀವ್ ಮಾಡ್ತಾರೆ.
ಸಿಕ್ ಬಿಲೀವ್ಗಿನೇ ನಾನು ಹೇಳಿದ್ನಲ್ಲ, ಅದು ಬೇಗ ಈಸಿ.
ಹ್ಞೂ ಹ್ಞೂ
ಎಲ್ಲರ ಗುಣಲಕ್ಷಣಗಳನ್ನು ಮಿಕ್ಸ್ ಮಾಡಿದ್ರೆ ನ್ಯೂಮರಾಲಜಿ. ಈಗ ನಾನು ಓದಿದ್ದೀನಿ, ಒಂದನೇ ತಾರೀಕು ಹುಟ್ಟಿದವ್ರು ಹೇಗಿರ್ತಾರೆ, ಎರಡನೇ ತಾರೀಕು ಹುಟ್ಟಿದವ್ರು ಏನಿರ್ತಾರೆ ಅಂದರೆ ಎಲ್ಲದರಲ್ಲೂ ಸಿಮಿಲ್ಯಾರಿಟಿ ಇರುತ್ತೆ, ಎಲ್ಲದರಲ್ಲೂ ಸಿಮಿಲ್ಯಾರಿಟಿ ಇರುತ್ತೆ. ಒಂದನೇ ತಾರೀಕು ಹುಟ್ಟಿದವ್ರು ಯಾರ ಮಾತು ಕೇಳಲ್ಲ ಅಂತಾರೆ. ಈಗ ಎರಡನೇ ಮಾ ತಾರೀಕು ಹುಟ್ಟಿದವ್ರು ಎಲ್ಲರ ಮಾತು ಕೇಳ್ತಾ ಇದ್ದಾರಾ?
ಇಲ್ಲ.
ಇದು ನನ್ನ ಮೊದಲನೇ ಪ್ರಶ್ನೆ ಇತ್ತು ಅದು ಓದಿದಾಗ, ನಾನು ಓದ್ತಾ ಇದ್ದೆ.
ಹಾಂ,
ಆಮೇಲೆ ಒಂಬತ್ತನೇ ತಾರೀಕು ಹುಟ್ಟಿದವರು ಮಂಗಳ ಕೋಪ ಜಾಸ್ತಿ ಅಂತಾರೆ. ಹಾಗಿದ್ರೆ ಯಾವ ನಂಬರ್ ಕೋಪ ಇಲ್ಲ ಅಂತ ಯೋಚನೆ ಮಾಡಿದೆ. ಒಂದು ನಾಲ್ಕು ಜನಕ್ಕೆ ಹೊಡೆದು ಬಂದರೆ ಗೊತ್ತಾಗುತ್ತೆ ಎಲ್ಲ ಡೇಟವ್ರು. ನಿಮ್ಮ ಡೇಟ್ ಕೇಳೋದು, ಆ ಡೇಟ್ ಅವ್ರಿಗೆಲ್ಲ ಹೊಡೆಯೋದು, ಅವ್ನ ಕೋಪ ಬಂದಿಲ್ಲ ಅಂದರೆ ಹಾಂ ಹಂಗೆ ಒಬ್ಬಂದೇ ಹೇಳೋಕ್ಕಾಗಲ್ಲ.
ಕೋಪ ಮಾಡ್ಕೋತಾರೋ ಇಲ್ವೋ ಚೆಕ್ ಮಾಡೋದು. ಹಾಂ,
ಯಾಕಂದರೆ ಕೆಲವರು ಅದೇ ಡೇಟಲ್ಲಿ ಕೋಪ ಬರೋರು ಇರ್ತಾರೆ, ಯಾಕೆ ಹೊಡೆದ ಅಂತ ಸ್ವಲ್ಪ ಯೋಚನೆ ಮಾಡ್ತಾ ಇರ್ತಾನೆ, ಅದು ಇಂಪಾರ್ಟೆಂಟು. ಅದೇ ಡೇಟಲ್ಲಿ ಹುಟ್ಟಿರೋರು ಇನ್ನೂ ಒಂದು ಹತ್ತು ಜನಕ್ಕೆ ಹೊಡೆದು ನೋಡಬೇಕು, ಅವಾಗ ಗೊತ್ತಾಗುತ್ತೆ ಕೋಪ ಅಂತ.
ಓಕೆ.
ಆಯಿತು, ನಗೋದಿಲ್ವ ಯಾರು?
ಎಲ್ಲ ನಗ್ತಾರೆ.
ಯಾವ್ದಾದ್ರು ಬಂದರೆ ಅವ್ರ ಮನಸ್ಸಿಗೆ ಆಹ್ಲಾದಕರವಾಗಿರ್ತಕ್ಕಂಥದ್ದು, ಹಿತಕರವಾಗಿರ್ತಕ್ಕಂಥ ನಕ್ಕೆ ನಕ್ಕತ್ತಾರಲ್ಲ. ಎಲ್ಲ ಒನ್ ಟು ನೈನ್ ನಕ್ಕೆ ನಗ್ತಾರೆ. ಮತ್ತೆ ಒನ್ ಟು ನೈನ್ ಅಳ್ತಾರೆ, ಒನ್ ಟು ನೈನ್ ನಗ್ತಾರೆ, ಒನ್ ಟು ನೈನ್ ಖುಷಿ ಪಡ್ತಾರೆ ಅಂತಂದರೆ ನಂಬರ್ಸಲ್ಲಿ ಏನು ನೀವು ವ್ಯತ್ಯಾಸ ಕಂಡುಹಿಡಿದಿದ್ದೀರ ನಂಗೆ ಸ್ವಲ್ಪ ಹೇಳಿ.
ಹ್ಞೂ ಓಕೆ.
ವೀಕ್ಷಕರು ಹೇಳ್ಬೇಕೆಲ್ಲ, ಕಾಲ್ ಮಾಡಿ ನಂಬರಲ್ಲಿ ಏನು ಅಂತ ಖುಷಿ ಕಂಡ್ರಿ ಅಂತ. ಓ, ಅವ್ರು ಹೇಳ್ದಂಗೆ ಆಯಿತು, ಏನು ಹೇಳ್ದಂಗೆ ಆಗಿದೆ, ಎಲ್ಲರಿಗೂ ಹೇಳ್ದಂಗೆ ಆಗುತ್ತೆ. ಬಟ್ ಅದೇ ಡೇಟಲ್ಲಿ ಇನ್ನೊಬ್ಬ ಹುಟ್ಟಿದಂಗೆ ಆಗಿಲ್ಲ, ಅವನೇನು ಹೇಳ್ತಾನೆ ಅವನೇನು ಹೇಳ್ತಾನೆ ಅಂದರೆ ಈ ನ್ಯೂಮರಾಲಜಿ ಹೇಳ್ಬೇಕಾದ್ರೆ ಯಾರಿಗೆ ಅಪ್ಲೈ ಆಗುತ್ತೆ ಅದು ಮತ್ತೆ ಈಸಿ. ಈ ಜ್ಯೋತಿಷ್ಯ ಶಾಸ್ತ್ರ ಹತ್ರ ಆಗ್ರಹ ನೋಡಬೇಕು, ಈ ನಂಬರ್ ನೋಡಬೇಕು, ಡೀಟೇಲಾಗಿ ಹೋಗೋ ಅವಶ್ಯಕತೆಯೇ ಇಲ್ಲ. ಸೊ ಇದರಲ್ಲಿ ಇನ್ನೂ ಅವರು ಒಂದು ಸ್ಟೆಪ್ ಹೋಗ್ಬಿಟ್ಟು ಆ ಕಡೆ ಈ ಕಡೆ ಅಂತ ಹೇಳ್ಬಿಡ್ತಾರೆ. ಸೊ ನಾನು ಹೇಳೋದೇನು ಅಂದರೆ, ನೀವು ಜ್ಯೋತಿಷ್ಯದ ಬಗ್ಗೆ ತಿಳ್ಕೊಬೇಕು, ನನ್ನ ಅದೃಷ್ಟದ ಬಗ್ಗೆ ಬರೋ ಟೈಮು, ನಾನು ಅದೃಷ್ಟ ಮುಂಚೆನೇ ಬರೋಕ್ಕೆ ಸಾಧ್ಯನೇ, ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಆಕ್ಸಿಡೆಂಟ್ ಆದರೆ ಇವಾಗಲೇ ಆ ಮುಲಾಮ್ ಹಚ್ಕೊಂಡು ಹೆಲ್ಮೆಟ್ ಹಚ್ಕೊಂಡು ಕೂತ್ಕೊಂಡ್ರೆ ನಿಮಗೆ ಪರಿಹಾರ ಆಗುತ್ತೆ ಅನ್ನೋದು ಏನೂ ಇಲ್ಲ.
ಹ್ಞೂ ಓಕೆ.
ಕರೆಗಳನ್ನ ತೊಗೊಂಡೋಗೋಣ, ಅಲ್ಲಿ ಇನ್ನೂ ಸ್ವಲ್ಪ ತೋರಿಸ್ತೀನಿ.
ಹಾಂ, ಓಕೆ ಗುರುಜಿ, ಅದಕ್ಕೂ ಮೊದಲು ಒಂದು ಬ್ರೇಕ್ ತಗೊಳ್ಳೋಣ. ಈಗಾಗಲೇ ನಾನು ಕ್ಲಾಸಸ್ಸಲ್ಲಿ ನೀವು ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಆ ಬಗ್ಗೆ ಹೆಚ್ಚಿನ ಮಾಹಿತಿ ವಿಡಿಯೋದಲ್ಲಿದೆ, ನೋಡ್ಕೊಂಡು ಬನ್ನಿ.
ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ ನಕ್ಷತ್ರ ನಾಡಿ ಜ್ಯೋತಿಷ ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ ಗುರುಜಿಯವರು ಕಲಿಸಿಕೊಡಲಿರುವ ವಿಚಾರಗಳೇನೆಂದರೆ, ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, ನಾಲ್ಕು ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಸ್ಥಾನ, ರಾಶಿ ಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ ನೂರ ಎಂಟು ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನದಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಇನ್ನೂರ ನಲವತ್ತೊಂಬತ್ತು ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣಕ್ಕೆ ಆಯ್ದುಕೊಳ್ಳಬಹುದಾದ ಕೋರ್ಸ್, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ ಮೂರು ಹಂತದಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ ಪುಲ್ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿ, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರುಜಿಯವರು ತರಗತಿಯಲ್ಲಿ ತಿಳಿಸಿಕೊಡುತ್ತಿದ್ದಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಟ್ರಿ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳು ಗುರುಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ನಕ್ಷತ್ರ ನಾಡಿ ತರಗತಿಯನ್ನು ಸೇರಿ. ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಿಯಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play one six six five, Hathway two two five, Metro Cast three eight eight nine eight, U Digital one six zero, T C C L three eight, V four digital six two three, Next Digital eight nine two, Next Hits five two, Malnad Digital four five, G T P L one six.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ.
ಹಲೋ
ಹಲೋ
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್ ನಮಸ್ತೆ, ನಮ್ಮ ಹೆಸರು ಶಿವಕುಮಾರ್ ಅಂತ. ನಾವು ಬೆಂಗಳೂರಿಂದ ಕಾಲ್ ಮಾಡ್ತಾ ಇದ್ವಿ.
ಓಕೆ, ಸ್ವಲ್ಪ ಜೋರಾಗಿ ಮಾತಾಡಿ. ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಾಯ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಮೇಡಮ್ ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತೀನಿ.
ಓಕೆ, ಒಂದರಿಂದ ಇನ್ನೂರ ನಲ್ವತ್ತೊಂಬತ್ತೊಂದು ಸಂಖ್ಯೆ ಹೇಳಿ ಸರ್.
ತೊಂಬತ್ತೆಂಟು ಮೇಡಮ್.
ತೊಂಬತ್ತೆಂಟು. ಓಕೆ, ಏನು ಪ್ರಶ್ನೆ ಇದೆ ಕೇಳಿ, ಗುರೂಜಿ ಇದ್ದಾರೆ, ಮಾತಾಡಿ.
ಹಾಂ ನಮಸ್ಕಾರ ಗುರುಗಳೇ.
ನಮಸ್ಕಾರ, ಹೇಳಿ, ಏನು ಬಗ್ಗೆ ಕೇಳಬೇಕು?
ಗುರುಗಳೇ, ನಾವು ನೈಂಟಿ ನೈನ್ ಬ್ಯಾಚು.
ಹ್ಞೂ
ಹಾಂ ಹಾಂ ನಾವು ಬಿಸ್ನೆಸ್ ಮಾಡೋಣ ಅಂತ ಇದ್ದೀವಿ.
ಹ್ಞೂ
ನಾನು ಡೆಲಿವರಿ ಬಾಯ್ ಆಗಿ ಸ್ವಿಗ್ಗಿ, ಜೊಮ್ಯಾಟೊ ಅದರಲ್ಲಿ ವರ್ಕ್ ಮಾಡ್ತಿದ್ದೆ.
Okay, very good.
ಇವಾಗ ನಮ್ಮ ವೈಫ್ ಕೇಳಿದೆ, ನಮ್ಮ ವೈಫು ಗುರುಗಳ್ನ ಕೇಳ್ಬಿಟ್ಟು ಯಾವುದಾದ್ರು ಬಿಸ್ನೆಸ್ ಏನಾದರೂ ಮಾಡೋಣ ಕೇಳಿ ಅಂದರು.
ಹ್ಞೂ ಹ್ಞೂ
ಅದಕ್ಕೆ ಬಿಸ್ನೆಸ್ ಮಾಡೋಣ ಅಂದ್ಕೊಂಡಿದ್ದೀವಿ ಗುರುಗಳೇ.
ಚೆಕ್ ಮಾಡ್ತೀನಿ. ಏಳನೇ ಕಸ್ಬು ಏನು ಹೇಳ್ತಾ ಇದೆ ಅಂತ ನೋಡ್ತೀವಿ.
ಓಕೆ ಗುರು,
ಆ ಏಳನೇ ಕಸ್ಬು ನೀವು ಬಿಸ್ನೆಸ್ ಮಾಡಬಾರ್ದಾ ಇಲ್ವಾ ಅದನ್ನು ಹೇಳ್ಬಿಡುತ್ತೆ ಅದು. ಅದ್ರ ಮೇಲೆ ಹೋಗ್ಬೇಕು ನಾವು.
ಅದೇ ಸಿಮೆಂಟ್ ಬಿಸ್ನೆಸ್ ಮಾಡೋಣ ಅಂತ ಗುರುಗಳೇ.
ಪ್ರೆಡಿಕ್ಷನ್ ನೋಡೋಣ ನೋಡೋಣ ಅದು ಜಾಬ್ ಅಥವಾ ಬಿಸ್ನೆಸ್ಸಲ್ಲಿ ಬರುತ್ತೆ.
ಓಕೆ ಓಕೆ ಗುರುಗಳೇ,
ಇಲ್ಲಿ ಏಳನೇ ಮನೆ ನಾವು ಗುರುನ ನೋಡ್ತೀವಿ. ಗುರುವಿನ ಕಾಂಬಿನೇಷನಲ್ಲಿ ಏನು ಬಿಸ್ನೆಸ್ ಅಂದರೆ
ಸಿಮೆಂಟ್ ಬಿಸ್ನೆಸ್ ಗುರುಗಳೇ,
ಸಿಮೆಂಟು.
ಅಂಗಡಿ ಹಾಕೋಣ
ಚಂದ್ರ, ಮಂಗಳ, ರಾಹು, ಗುರು. ಗುರು ಕಾಂಬಿನೇಷನಲ್ಲಿ ಆಗುತ್ತೆ ಅಂತ ತೋರಿಸ್ತಾ ಇದೆ. ಸ್ವಲ್ಪ ವರ್ಕ್ ಪ್ರೆಷರ್ ಜಾಸ್ತಿ, ಒನ್ ಅಂದರೆ ಪ್ರೆಷರ್ ಜಾಸ್ತಿ, ಸಕ್ಸಸ್ ಚೆನ್ನಾಗಿ ಸಿಗುತ್ತೆ.
ಆಗುತ್ತೆ ನಿಮಗೆ. ಓಕೆ ಗುರುಗಳೇ,
ಅರ್ಥ ಆಯ್ತಾ?
ಓಕೆ ಗುರುಗಳೇ, ಓಕೆ ಗುರುಗಳೇ.
ಬಟ್ ಆದರೆ ಸಿಮೆಂಟ್ ಬಿಸ್ನೆಸ್ ಮಾಡಬೇಕು ಅಂದರೆ ನಿಮಗೇನು ಲ ಅನುಭವ ಇದೆ? ಸುಮ್ಮನೆ ಕೇಳ್ತಾ ಇದ್ದೀನಿ. ಜ
ಅನುಭವ ನಾವು ಹಾಂ ಹಾಂ ಗುರುಗಳೇ, ಅದೇ ನಾನು ಬಿ ಬಿ
ಅಲ್ಲ, ಈಗ ಜಾತಕದಲ್ಲಿ ಮಾಡ್ಬೋದು ಅಂತ ಬಂದಿದೆ, ಅದನ್ನೇ ನಿಮಗೆ ಕ್ಯೂರಿಯಾಸಿಟಿ.
ಹಾಂ
ನೀವು ನಾವು ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ಮಾಡ್ತಾಯಿದ್ರಿ ಅಂದ್ರಲ್ಲ, ಈಗ ಅದ್ಯಾವುದೋ ಬೇರೆ ಲೈನ್, ಅದು ಡೆಲಿವರಿ ಲೈನ್, ಅದು ಡಿಸ್ಟ್ರಿಬ್ಯೂಷನ್ ಲೈನು, ಇದು ಕನ್ಸ್ಟ್ರಕ್ಷನ್ ಅಲ್ವಾ?
ಹಾಂ ಅದು ಈಗ ಪ್ರಿಪ್ರೇಷನ್ ಮಾಡ್ಕೋತೀನಿ ಗುರುಗಳೇ. ಹಾಂ ಡೆಲಿವರಿ ಲೈನು ಇವಾಗ ಸಿಮೆಂಟ್ ಬಿಸ್ನೆಸ್ಸು ಅಂದರೆ ಹಾಂ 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 ಇವಾಗ ಅದೇ ಒಂದು ವರ್ಷ ಒಂದೆರಡು ವರ್ಷ ಅದ್ರ ಬಗ್ಗೆ ನಾನು ಚೆನ್ನಾಗಿ ತಿಳ್ಕೊಂಡು ಒಂದು ವರ್ಷ ಪ್ರಿಪ್ರೇಷನ್ ಮಾಡ್ಕೊಂಡು ಸ್ಟಾರ್ಟ್ ಮಾಡೋಣ ಅಂತ.
ಹಾಂ,
ಇವಾಗ ಅದು ಆಗಿ ಬರುತ್ತೆ ಅಂದರೆ
ಓಕೆ ಓಕೆ, ನಿಮಗೆ ಪ್ಲ್ಯಾನಿಂಗ್ ಇದೆ ಅಂದರೆ ಅದ್ರ ಬಗ್ಗೆ ತಿಳ್ಕೊಂಡು ಚೆನ್ನಾಗಿ ಅಂತ.
ಹಾಂ ಚೆನ್ನಾಗಿ ತಿಳ್ಕೊಂಡು ಮಾಡೋಣ, ಅದು ಆಗಿ ಬಂದರೆ.
ಬಟ್ ಇವಾಗ ಕನ್ಸ್ಟ್ರಕ್ಷನ್ ಆಗೋದೆಲ್ಲ ಎಕ್ಸ್ಟೆನ್ಷನ್ ಏರಿಯಾ ಅಲ್ವಾ?
ಹೌದು ಸರ್ ಗುರುಗಳೇ.
ಹ್ಞೂ,
ಹಾಂ ಅದರಿಂದ
ಎಕ್ಸ್ಟೆನ್ಷನ್ ಏರಿಯಾದಲ್ಲಿ ತಾನೇ ಕನ್ಸ್ಟ್ರಕ್ಷನ್ ಆಗೋದು.
ಹೌದು ಹೌದು ಗುರುಗಳೇ, ಅಲ್ಲೇ ಮಾಡೋಣ ಅಂತ. ಹ್ಞೂ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಾವೆಲ್ಲ.
ಸರಿ, ಮಾಡ್ಬೋದು ಅಂತ ಬಂದಿದೆ.
ಖಂಡಿತ ಜಾತಕದಲ್ಲಿ ಮಾಡ್ಬೋದು ಅಂತ ತೊಂದರೆ ಇಲ್ಲ, ಮಾಡ್ಬೋದು. ಸದ್ಯಕ್ಕೆ ನಲವತ್ತೊಂದರವರೆಗೂ ರಾಹು ಇದೆ. ರಾಹುವಿನ ಕಾಂಬಿನೇಷನ್ನು ಬಿಸ್ನೆಸ್ ಕಾಂಬಿನೇಷನ್ ತೋರಿಸ್ತಾ ಇದೆ. ಆರ್ಡ್ರ್ ತೊಗೊಂಡು ಮಾಡಿ, ಲಾಭ ಅಂತೂ ತೋರಿಸ್ತಾ ಇದೆ. ಆರ್ಡ್ರ್ ತೊಗೊಂಡು ನಿಧಾನಕ್ಕೆ ನೀವು ಹೇಳ್ದಂಗೆ ಒಂದು ವರ್ಷ ಎರಡು ವರ್ಷ ಅದ್ರ ಬಗ್ಗೆ ಸ್ಟಡಿ ಮಾಡ್ಬಿಟ್ಟು ಮಾಡ್ತೀನಿ ಅಂದ್ರೆ ಆ ಗ್ರಹಗಳು ಅದಕ್ಕೆಲ್ಲ ನಮಗೆ ಟೈಮ್ ಕೊಡುತ್ತೆ, ಇದಾಗುತ್ತೆ ಅನ್ನೋದೊಂದು ತೋರಿಸ್ತಾ ಇದೆ. ಒಳ್ಳೆಯದಾಗಲಮ್ಮ.
ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮಸ್ತೆ ಮೇಡಮ್, ನಾವು ಹೇಮಲತಾ ಅಂತ ಬೆಂಗಳೂರಿಂದ ಕಾಲ್ ಮಾಡ್ತಾ ಇದ್ದೀನಿ.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಹಾಂ ಮೇಡಮ್, ಇಪ್ಪತ್ತೈದು ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು.
ಹಾಂ, ಓಕೆ. ಹುಟ್ಟಿದ ಸಮಯ
ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆ ಅನ್ಕೊತೀನಿ ಮೇಡಮ್.
ಎಕ್ಸಾಕ್ಟ್ ಗೊತ್ತಿಲ್ವಾ
ಇಲ್ಲ ಮೇಡಮ್.
ಮೇಡಮ್? ಸಮಯ ಗೊತ್ತಿಲ್ಲ ಅಂದರೆ ಪ್ರಶ್ನೆ ಶಾಸ್ತ್ರದಲ್ಲಿ ನಿಮ್ಮ ಪ್ರಶ್ನೆ ಕೇಳಿ, ಅವಾಗ ಕರೆಕ್ಟಾಗಿ ನಿಮಗೆ ಉತ್ತರ ಸಿಗುತ್ತೆ. ಒಂದರಿಂದ ಇನ್ನೂರ ನಲವತ್ತೊಂಬತ್ತು ಒಂದು ಸಂಖ್ಯೆ ಹೇಳಿ.
ಒಂದರಿಂದ ಇನ್ನೂರ ನಲ್ವತ್ತೊಂಬತ್ತು, ನೂರ ಹದಿನೆಂಟು.
ನೂರ ಹದಿನೆಂಟು. ಓಕೆ, ಏನು ಪ್ರಶ್ನೆ ಇದೆ ಕೇಳಿ, ಗುರೂಜಿ ಇದ್ದಾರೆ, ಮಾತಾಡಿ.
ಓಕೆ, ನಮಸ್ತೆ ಸರ್.
ಪ್ರಶ್ನೆ ಏನಮ್ಮ?
ನನಗೆ ಈ ಕ್ವಶನ್ ಕೇಳಬೇಕಾ ಏನಂತ ಗೊತ್ತಿಲ್ಲ, ಬಟ್ ತುಂಬ
ಫಸ್ಟು ನಿಮ್ಮಂಥವರೇ ಫಸ್ಟ್ ಬಂದು jyotishya ಕಲಿಬೇಕು. ಇಲ್ಲಾಂದರೆ ಲೈ ಲೈಫಲ್ಲಿ ಕಲ್ತಿಲ್ವಲ್ಲ ಅಂತ ಅದೃಷ್ಟನ ಕಳ್ಕೊಳ್ಳೋರೆ ನಂಬರ್ ಒನ್ ನೀವೇನೆ, ನಿಮ್ಮಂಥವ್ರೆ. ಈ ಕಡೆ ಟೈಮ್ ಆಫ್ ಬರ್ತು ಗೊತ್ತಿಲ್ಲ, ಏನು ಕ್ವಶನ್ ಕೇಳಬೇಕು ಅಂತಲೇ ಗೊತ್ತಿಲ್ಲ, ಲೈಫಲ್ಲಿ ಕೆಲಸ ಮಾಡಬೇಕಾ, ಮದುವೆ ಆಗಬೇಕಾ, ಮದುವೆ ಆದಮೇಲೆ ಏನು ಮಾಡಿರಬೇಕು, ಏನು ಬಿಸ್ನೆಸ್ ಮಾಡಬೇಕು, ಅನ್ ಖಂಡಿತ ಕನ್ಫ್ಯೂಷನ್ಸು ನಿಮಗೆ ಲೈಫಲ್ಲಿ ಇದ್ದೇ ಇರುತ್ತೆ.
ಇಲ್ಲ ಸರ್, ಕ್ವಶನ್ ಗೊತ್ತು.
ಜಾಬ್ಗೆ ಹೋಗ್ತಾ ಇಲ್ಲ ಅಂದರೆ ಫಸ್ಟ್ ಜಾಬ್ಗೆ ಹೋಗಿ ಅಂತ ಸಜೆಸ್ಟ್ ಮಾಡ್ತೀನಿ. ಪ್ರಶ್ನೆ ಕೇಳಿ.
ಹಾಂ ಸರ್, ನಾನಿವಾಗ ಪ್ರೆಗ್ನೆಂಟ್ ಇದ್ದೀನಿ ಸರ್.
ಹ್ಞೂ
ಬಟ್ ವಿತೌಟ್ ನೋ ನನಗೆ ಅದು ನಾನು ಪ್ರೆಗ್ನೆನ್ಸಿ ಇದ್ದೀನಂತ ನಂಗೆ ಗೊತ್ತಿರಲಿಲ್ಲ. ಸ್ವಲ್ಪ ಒಂದು ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ ತೊಗೋಬಿಟ್ಟಿದ್ದೆ.
ಇದು ಎಲ್ಲ ನಗ್ತಾರೆ ನೀವೀಗಂದರೆ.
ಅದಕ್ಕೆ ಅವರು ಕೇಳಿದ್ರು ಕೇಳೋ ಬೇಡವೋ ಅಂತ.
ಹ್ಞೂ ಅಲ್ಲಲ್ಲ, ಈಗ ಎಷ್ಟು ಎಷ್ಟು ಎಷ್ಟನೇ ಮಂತು?
ಅಂದರೆ ಲಾ ಸ್ಟಾರ್ಟಿಂಗ್ ಒನ್ ಆ್ಯಂಡ್ ಹಾಫ್ ಮಂತಲ್ಲೇ ನಾನು ಡಾಕ್ಟರ್ಗೆ ಹೇಳಿದ್ದೆ ಸರ್. ಅವರು ನೋಡೋಣ ತ್ರೀ ಮಂತ್ಸ್ವರೆಗೂ ವೆಯ್ಟ್ ಮಾಡೋಣ, ಇಲ್ಲಾಂದರೆ ತೆಗೆಸ್ಬಿಡಿ ಅಂತಂದರು. ಬಟ್ ತುಂಬ ವರ್ಷ ಆದಮೇಲೆ ನಾನು ಕನ್ಸೀವ್ ಆಗಿದ್ದೆ. ತೆಗ್ಸೋಕೆ ಇಷ್ಟ ಇರಲಿಲ್ಲ ಅಂತ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್, ದೇವ್ರ ಮೇಲೆ ಭಾರ ಹಾಕ್ಕೊಂಡು. ಹಂಗಾಗಿ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ ಸರ್.
ಈಗ ನಾನು ನಾನೇನು ಸಜೆಸ್ಟ್ ಮಾಡಬೇಕು ಅಂದರೆ ನನ್ನಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಾ?
ಇದು ಅಂದರೆ ಈ ಮಗು ಚೆನ್ನಾಗಿದೆಯಾ ಏನು ಅಂತ ತಿಳ್ಕೊಬೇಕಿತ್ತು ಸರ್.
ಅದು ಹೆಂಗೆ ನಾವು ಹುಟ್ಟಾದ್ಮೇಲೆ ತಾನೇ ಜಾತಕ ನೋಡೋದು? ಹ್ಞೂ ಹುಟ್ಟಾದ್ಮೇಲಲ್ಲಮ್ಮ ಜಾತಕ ನೋಡೋದು. ಇವಾಗಲೇ ಮಗು ಚೆನ್ನಾಗಿದೆಯಾ ಅಂತ ಇವಾಗಲೇ ಹೊಟ್ಟೆಲೇ ಇದ್ದಾಗಲೇ ಇನ್ನೂ ನೀವು ತಗ್ಸೋಕ್ಕೆ ಪ್ಲ್ಯಾನ್ ಮಾಡ್ತಾ ಇರೋರ ಹತ್ರ ನಾನು ಏನೋ ಹೋಗಿ ಏನು ಮಾತಾಡಲಿ
ಇಲ್ಲ ಸರ್, ಪ್ಲಾನ್ ಮಾಡ್ತಾ ಇಲ್ಲ ನಾನು.
ಈಗ? ಅದನ್ನು ಟ ಅಲ್ಲ, ಆ್ಯಕ್ಚುಲಿ ಅದನ್ನು ನಾವು ವಾಹಿನಿಲೂ ಹೇಳಂಗೇ ಇಲ್ಲ. ಇಂಡಿಯಾದಲ್ಲಿ ಲಾ ಪ್ರಕಾರ ಟರ್ಮಿನೇಷನ್ ಆಫ್ ಫೀಟಸ್ is ಇದು ಇಲ್ಲೀಗಲ್, ಪಾಯಿಂಟ್ ನಂಬರ್ ಒನ್. ಆಮೇಲೆ ಆ ಡಾಕ್ಟ್ರು ಯಾವ ತಲೆಕೆಟ್ಟ ಡಾಕ್ಟ್ರು ಗೊತ್ತಿಲ್ಲ, ನೋಡೋಣ ತಡಿ ಆಮೇಲೆ ಬೇಡ ಅಂದರೆ ಬಿಡೋಣ ಅನ್ನಲ್ಲ, ಅವನಿಗೂ ತೊಗೊಂಡೋಗಿ ಏನಾರು ಕಲ್ಲೇ ತಾಕಬೇಕು. ಆ ಡಾಕ್ಟ್ರು ಹೆಸರಿದ್ದರೆ ಹೇಳು, ಇಲ್ಲೇ ಟಿ ವಿಲೇ ಹೇಳ್ತೀನಿ. ಯಾವನಾರು ಹಂಗೆ ಹೇಳ್ತಾನ? ಹಾಂ, ಮೂರು ತಿಂಗಳಿರಲಿ ಆಮೇಲೆ ಸರೋಗಿಲ್ಲ ಅಂತ ತೆಗಿತೀನಿ ಅಂತ. ಈ ಥರ ನೋಬಲ್ ಪ್ರೊಫೆಷನ್ ಅಂತ ಹೇಳ್ತಾರೆ ಮೆಡಿಕಲ್ ಲೈನ್ನ. ಮೆಡಿಕಲ್ ಲೈನಲ್ಲಿ ಪ್ರಿಕಾಷನ್ಸ್ ನೀವು ತೊಗೊಳ್ಬೇಕು ಫಸ್ಟು. ಅದಾದಮೇಲೆ ನಾವು ಮಗು ಬೇಕು ಅಂದರೆ ಅದು ಕಂಟಿನ್ಯೂ ಆಗಬೇಕು. ಮೂರು ತಿಂಗಳು ನೋಡೋಣ, ಆಮೇಲೆ ತೆಗಿಯೋಣ ಮಾಡೋಣ. ಅದ್ರ ಏನಾದ್ರು ಸ್ಟಿಲ್ ಬರ್ತಿದ್ದು ಅಥವಾ ಸ್ಟಿಲ್ ಬರ್ತ್ ಅಂತ ಕರೀತಾರೆ, ಅಥವಾ ಫೀಟಸ್ ಸರಿಯಾಗಿ ಗ್ರೋ ಆಗಿಲ್ಲ ಅಂತಂದರೆ ಅದು ಓಕೆ, ಅದು ಬೇರೆ ಪ್ರಶ್ನೆ. ಈಗ ನಿಮಗೆ ಸುಮ್ಮನೆ ಊಹೆಗಳನ್ನ ಮಾಡಿಕೊಂಡ್ರೆ ಹೆಂಗೆ ಅಂತ ನನಗೊಂದು ಅರ್ಥ ಆಗಿಲ್ಲ. ಮತ್ತು ನೀವು ಕೇಳಿರೋ ಪ್ರಶ್ನೆಲೆಲ್ಲ ಕನ್ಫ್ಯೂಷನ್ ಕಾಂಬಿನೇಷನ್ಸೇ ಬರ್ತಿದೆ. ಅಲ್ಲಿ ಹನ್ನೆರಡು ಇದೆ, ಇಲ್ಲಿ ಆರು ಇದೆ, ಹತ್ತು ಇದೆ, ಯಾವುದು ಅಂತಲೇ ಗೊತ್ತಿಲ್ಲ. ಈಗ ನಾವು ಚೈಲ್ಡ್ ಬರ್ತ್ಗೆ ಹೋಗಬೇಕು ಅಂತಂದರೆ ಅಲ್ಲಿ ಹೋಗಿ ನೋಡಬೇಕು ಏನು ಬಂದಿದೆ ಅಂತ ಚೈಲ್ಡ್ ಬರ್ತಲ್ಲಿ.
ಅಲ್ಲ ಸರ್, ನನಗೆ
ಅದರಲ್ಲಿ ನಾನು ಏನು ಹೇಳೋಣ ಅಂತಂದರೆ ನಂಗೆ ಗೊತ್ತಾಗ್ತಿಲ್ಲ. ಎಲ್ಲ ಟ್ವೆಲ್ ಸಿಕ್ಸ್ ಬಂದಿದೆ. ಟ್ವೆಲ್ ಸಿಕ್ಸ್ ಕಾಂಬಿನೇಷನ್ ಬಂತು ಅಂತಂದರೆ
ನನಗೆ ಮಗು ಆರೋಗ್ಯವಾಗಿದ್ದರೆ ಅಷ್ಟೇ ಸರ್.
ಈಗ ಆರೋಗ್ಯವಾಗಿರೋಕ್ಕೆ ಈಗ ಫಸ್ಟ್ ಆಫ್ ಆಲ್ ನಿಮಗೆ ಮಕ್ಕಳಾಗಿಲ್ಲ, ಇಷ್ಟು ವರ್ಷ ಆಯಿತು ಅಂತ ಎಷ್ಟು ವರ್ಷ ಆಯಿತೋ ಗೊತ್ತಿಲ್ಲ. ನೀವು ಕರೆಕ್ಟಾಗಿ ನಿಮ್ಮ ಮನಸ್ಥಿತಿ, ಮೈಂಡು, ಪ್ರಶ್ನೆ ಏನೂ ಸರಿ ಇಲ್ಲ. ಯಾಕೆ ಅಂದರೆ ಭಾಳ ವರ್ಷ ಮದುವೆ ಇದು ಮಕ್ಕಳಾಗಿಲ್ಲ ಅಂತ ಫಸ್ಟ್ ಹೇಳಿದ್ರು, ಈಗ ಮಗುವಾಗಿದೆ ಅಂತ ಇದ್ದೀರಾ, ಈಗ ತಕ್ಷಣ ಅಂತ ಯೋಚನೆ ಮಾಡ್ತಾಯಿದ್ದೀರಾ.
ಹ್ಞೂ
ಏನೋ ಫಸ್ಟು ಏನಾಗಿದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ನಾವು ನಿಮಗೆ ಮನಸ್ಥಿತಿ ಮೇಲೆ ನಾವು ಏನಾದ್ರು ಹೇಳೋಕ್ಕೆ ಹೋದರೆ ಅದು ಸಮಸ್ಯೆ ಆಗುತ್ತೆ. ಸ್ವಲ್ಪ ಮೆಡಿಟೇಷನ್ ಮಾಡಿ, ಭಾನುವಾರ ಭಾನುವಾರ ಗೋಧಿನ ದಾನ ಮಾಡಿ, ನನ್ನ ಸಜೆಷನ್ನು. ಮೈಂಡಲ್ಲಿ ಸ್ಟೆಬಿಲಿಟಿ ತೊಗೊಳ್ಳಿ. ಸೊ ಸುಮ್ಮನೆ ಊಹಾಪೋಹಗಳು ಬೇಡ, ಚೆನ್ನಾಗಿರುತ್ತೋ ಇಲ್ವೋ ಅಂತ. ಅದು ಹಣೆ ಬರಹ. ಈಗ ಫಸ್ಟ್ ಒನ್ನು ನಾವು ಚೆನ್ನಾಗಿ ಬ ಬಂದಿಲ್ಲ ಅಂತ ಅಂದ್ಕೊಂಡು ನಾವು ಅಬಾರ್ಟ್ ಮಾಡಿದ್ರೆ ನೆಕ್ಸ್ಟ್ ಬರೋದನ್ನು ಇನ್ನೂ ಇದಕ್ಕಿಂತ ವರ್ಸ್ಟಾಗಿ ಬಂದರೆ ಏನು ಮಾಡೋದು?
ಹ್ಞೂ
ಅದಕ್ಕೆ ಫಸ್ಟ್ ಬರೋದು ಅಟ್ಲೀಸ್ಟ್ ಏನೋ ಒಂದು ಶೀತನೋ ಕೆಮ್ಮೋ ಒಂದು ದಮ್ಮೋ ಒಂದು ಬರ್ಬೋದು ಅಷ್ಟೇ ಚಿಕ್ಕದಾಗಿ.
ಓಕೆ
ನೆಕ್ಸ್ಟ್ ಬರೋದು ಪೋಲಿಯೋ ಬಂದೋ ಅಥವಾ ಇನ್ನೊಂದೇನೋ ಕ್ಯಾನ್ಸರ್ ಬಂದೋ ಅದು ಬಂದೋ ಇದು ಬಂದರೆ ಏನು ಮಾಡೋದು? ಸೊ ಈ ಥರ ಮಾಡ್ಕೊಂಡು ಹೋದರೆ ಯಾರೂ ಕೂಡ ಇದು ಆಗೋದೇ ಇಲ್ಲ, ತಪ್ಪು, ಮೈಂಡಲ್ಲಿರೋ ತಪ್ಪು, ಅದಕ್ಕೆ ಕನ್ಫ್ಯೂಷನ್.
ಓಕೆ, ಧನ್ಯವಾದ ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ.
ಓಕೆ,
ಇನ್ನು ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ, ಧನ್ಯವಾದ ಗುರುಜಿ.
ಖಂಡಿತ ಮುಂದಿನ ಭಾನುವಾರ ಫ್ರೀ ಕ್ಲಾಸಸ್ ಇರುತ್ತೆ ಜ್ಯೋತಿಷದ್ದು.
ಹ್ಞೂ
ಎಲ್ಲರೂ ರಿಜಿಸ್ಟರ್ ಆಗಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬನ್ನಿ. ಅವತ್ತು ಮಹಾಲಯ ಅಮಾವಾಸ್ಯೆ ಇರುತ್ತೆ, ಭಾಳ ಒಳ್ಳೆಯ ದಿವಸ ಕಲಿಯೋಕ್ಕೆ, jyotishya ಕಲಿಯೋಕ್ಕೆ ಪ್ರಾರಂಭ ಮಾಡೋಕ್ಕೆ ಪಿತೃಗಳ ಆಶೀರ್ವಾದ ದಿವಸನೇ ನಾನು ಇಟ್ಟಿದ್ದೀನಿ. ಯಾಕೆ ಇಪ್ಪತ್ತೊಂದು ಅಂತ ಅನ್ಕೋಬೋದು. ಪಿತೃಗಳ ಆಶೀರ್ವಾದ ಸಿಗುತ್ತೆ ಗ್ರಹಗಳ ಬಗ್ಗೆ ನಾವು ಕಲಿತಾಗ. ಅನೇಕರು ಏನು ಶಾಂತಿ ಮಾಡಲಿ, ಏನು ಮಂತ್ರ ಮಾಡಲಿ ಅಂತ ಇದ್ದೀರಲ್ಲ, ನೀವು ನನ್ನ ಹತ್ರ jyotishya ಕಲಿತಿರೋ ಇಲ್ವೋ ಅದೆರಡನೇದು. ನಿಮಗೆ ಉಚಿತವಾಗಿ ಆ ಗ್ರಹಗಳ ಬಗ್ಗೆ ಒಂದು ಇಂಟ್ರೊಡಕ್ಷರಿ ಕ್ಲಾಸ್ ಕೊಡ್ತೀನಿ. ಎಷ್ಟೋ ಆಶೀರ್ವಾದಗಳನ್ನು ಆ ಗ್ರಹಗಳಲ್ಲಿ ಪಡಿಬೋದು. ಹೆಚ್ಚಿನ ಜನಸಂಖ್ಯೆಯಲ್ಲಿ ಬನ್ನಿ, ಮಿಸ್ ಮಾಡ್ಕೋಬೇಡಿ. ಅಟ್ಲೀಸ್ಟ್ ಅದೃಷ್ಟಾರು ಬರಲಿ ಅವತ್ತಿನ ದಿವಸ ಅಂತ ಅಂದ್ಕೊಂಡು ಬಂದು ಜಾಯ್ನ್ ಆಗಿ ನೋಡಿ. ಆಮೇಲೆ ನಿಮ್ಮಿಷ್ಟ, ಸೇರ್ತಿರೋ ಬಿಡ್ತಾರೆ ನಿಮ್ಮಿಷ್ಟ. ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು.
ಓಕೆ, ಇನ್ನು ವಿಶ್ವದೆಲ್ಲೆಡೆಯಿಂದ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಗುರುಜಿ ಅವರಿಂದ jyotishya ಶಾಸ್ತ್ರವನ್ನ ಕಲ್ತಿದ್ದಾರೆ. ಅವರಲ್ಲಿ ಒಬ್ಬರ ಅನಿಸಿಕೆ ಅಭಿಪ್ರಾಯ ಎಲ್ಲಿದೆ ನೋಡಿ. ಇದಾಗಿತ್ತು ಇವತ್ತಿನ nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.